ಕಡೆದಕ್ಕೂ ಬೇರೆ ಒಂದು ಎರಡು ಮೂರು ಲಾರಿ ಎಷ್ಟು ಬೇಕು ಅಷ್ಟು ಇದಕ್ಕೆ ಈ ಕಡೆ ಈ ಕಡೆಗೆ ಬಿಟ್ಟು ಆ ಕಡೆಗೆ ಎರಡು ಪಾರ್ಟಿಷನ್ ಮಾಡಿಬಿಟ್ಟು ಬಿಡಬೇಕು. ಮತ್ತು ನನಗೆ ನಾಳೆ ಸಂಜೆ ದುಡ್ಡಿಲ್ಲ, ನನಗೆ ಇಲ್ಲೆಲ್ಲ ಮಕ್ಕಳೇ ನಿಲ್ಲುವ ನಿಲ್ಲುವಂಥದ್ದು ನೋಡಿ. ಇದನ್ನೆಲ್ಲವನ್ನು ಈಗ ಕ್ಲೀನ್ ಮಾಡಬೇಕು ನೀವು ನಾಳೆ ನಾಳೆ ನೀಟಾಗಿ ತೆಗಿಸ್ಬೇಕೆಲ್ಲ. ಈಗ ಮಾಡ್ಬೇಕಾದ್ರೆ ಮಾಡ್ಬೇಕಂದ್ರೆ ಯಾವಾಗ ಮಾಡುದು? ಮಹೇಶ್, ये इधर ಲಾಸ್ಟ್ ಮೇ ಏಕ್ ಟ್ರಂಚ್ करके ನೀಚೆ ತನಕ ಲೆಕ್ಕ. ಆಮೇಲೆ ನೋಡಿ ಇಲ್ಲಿ ಇದಕ್ಕೆ ಡ್ರೈನ್ ಮಾಡ್ಬೇಕು. ಇನ್ನೊಂದು ಲೇಯರ್ ಅಂತ ಹೇಳಿದ್ರೆ ತೆಳುವಲ್ಲ, ಗಟ್ಟಿಯಾಗಿ ಒಂದು ಲೇಯರ್ ಇದಕ್ಕೆ ಪೂರ್ತಿ ಅಲ್ಲಿವರೆಗೆ ಜಲ್ಲಿ ನಾಳೆ ಹಾಕ್ಬೇಕು ಹಾಕ್ಬೇಕು ರೋಲ್ ಮಾಡಬೇಕು, ಸೆಟ್ ಮಾಡಬೇಕು. ಅದಕ್ಕೆ ನೀವು ಆ ಡ್ರೈನ್ ಅನ್ನು ಸ್ವಲ್ಪ ಅಗಲ ಮಾಡಿ ಚೆಕ್ ಇದು ಕೊಡ್ಬೇಕು, ಕ್ರಾಸ್ ಡ್ರೈನ್ ಕೊಡ್ಬೇಕು.
ಕೊಟ್ಟು
ಹಾಗೆ ಇದನ್ನು ಸ್ವಲ್ಪ ಸ್ಲೋಪ್ ಸ್ಲೋಪ್ ಈ ಕಡೆ ಮಾಡಿ ಬಿಡ್ಬೇಕು. ಮೇಲಿನ ಅಪ್ಪರ್ ಪೋರ್ಷನ್ ಅಲ್ಲೂ ನೀವು ಫುಲ್ ಜಲ್ಲಿ ಒಂದು ಲೇಯರ್ ಹಾಕಿ ಇದನ್ನು ನೋಡಿ, ಇಲ್ಲಿ ಆ ಕಡೆ ನೀರು ಈ ಕಡೆ ಬರುದಿಲ್ಲ. ನೀವು ಅಲ್ಲಿ ಇದು ತೆಗೆದ್ರೆ ಡ್ರೈನ್ ತೆಗೆದ ನಂತರ ಇದನ್ನು ಹೈಟ್ ಮಾಡಿ ಸೈಡ್ ಇದನ್ನು ತೆಗೆದು ಕಂಪ್ಲೀಟ್ ಡ್ರೈನ್ ಆಚೆ ಹೋಗ್ಬೇಕು, ನೀರು ಆಚೆ ಹೋಗ್ಬೇಕು. ನಾನು ನಾನು ಇಲ್ಲಿ ಬಂದು ಕೂತ್ಕೊಳ್ತೇನೆ, ನಾನು ಜಲ್ಲಿ ಇಲ್ಲ ಅಂತ ನನ್ನ ಹತ್ರ ಕತೆ ಹೇಳಲಿಕ್ಕೆ ಹೋಗ್ಬೇಡಿ ಮಾತ್ರ.
ಇದನ್ನೆಲ್ಲ ಡೌನ್ ಮಾಡಿ.
ಇದು ನೋಡಿ ಇಲ್ಲಿ ಇಲ್ಲಿ ಕಂಪ್ಲೀಟ್ ಇಲ್ಲಿಂದ ಆಚೆಗೆ ನೀರು ಪಾಸ್ ಆಗ್ಬೇಕು.
ಮಹೇಶ್ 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 ಮಹೇಶ್
ಏ ಇವರೇ ಮಹೇಶ್ ಸರ್, ಇಲ್ಲಿಗೆ ಸ್ವಲ್ಪ ಹಂಪ್ ತರ ಮಾಡಿ ಆ ನೀರನ್ನು ಕಂಪ್ಲೀಟ್ ಇಲ್ಲಿಗೆ ಇಲ್ಲಿಗೆ ಡೈವರ್ಟ್ ಮಾಡಿ ಇಲ್ಲಿಂದ ಒಂದು ಚಾನಲೈಸ್ ಮಾಡಿ ಅದಕ್ಕೆ ಕೊಡಿ.
ಹೌದು
ಆಗ ನೀರು ಆ ಕಡೆ ಹೋಗುದಿಲ್ಲ, ರೋಡಿಗೆ ಹೋಗೋದಾಗೆ ಆಗ್ತದೆ.
ಹೌದು.
ಆಮೇಲೆ ಇದಕ್ಕೆ
ಸ್ವಲ್ಪ
ಇನ್ನೂ ಒಂದು
ಹಾ
ಇದು ಇನ್ನೂ ದಪ್ಪ ಆಗ್ಬೇಕು ನೀರು,
ನಾವು ದಪ್ಪ ಸರ್. ಇಲ್ಲಿ ನಿಮಗೆ ಕ್ಲೋಸ್ ಆಯ್ತು, ಇಲ್ಲಿ ದಪ್ಪ ದಪ್ಪ
ಸಾಕಾಗುದಿಲ್ಲ, ನೀರಿನ ಫ್ಲೋ ಇಲ್ಲ. ಇದು
ಇದು ಮಣ್ಣು ತೆಗೆದು ಮೇಲೆ ಹಾಕಿದ್ರೆ ಇದೆಲ್ಲ ಮಣ್ಣು ಇಲ್ಲಿ ಬಂದು ಸ್ಲೋಪ್ ಆಗ್ತದೆ.
ನೀರು ನಿಂತಿದೆ ನೋಡಿ. ಪಕ್ಕ ಜಿಲ್ಲೆಲ್ಲ ಮಣ್ಣು ರಾಶಿ ನೋಡಿ ಇಲ್ಲಿ. ಏ ಇಷ್ಟು ಇದಕ್ಕೆ ಜಲ್ಲಿ ಹಾಕಿ ಪೂರ್ತಿ ಒಂದ್ ಸ್ವಲ್ಪ ಸೆಟ್ ಮಾಡಿ ಬಿಡಿ. ಯಾಕಂದ್ರೆ ನೀರಿದೆಯಲ್ಲ, ಇದು ಮಣ್ಣು ಇರೋದ್ರಿಂದ ನೀರು ಅಲ್ಲಲ್ಲಿ ನಿಲ್ತದೆ. ಅದು ಮತ್ತೆ ನಿಮ್ಗೆ ಈ ಕಡೆ ಎಷ್ಟು ಹಾಕಿದ್ರು ಅದು ಈ ಕಡೆ ಬಂದ್ಬಿಡ್ತದೆ.
ಇದಕ್ಕೆ ಟೈಮಿಂಗ್ ಒಮ್ಮೆ ಗ್ರೇಡ್ ಮಾಡಿ ಲೆವೆಲ್ ಮಾಡಿ ಅರ್ಥನ್ ಸರ್ಫೇಸ್ ಸ್ವಲ್ಪ ಪ್ಲೇನ್ ಇರಲಿ, ನೀರು ಬಿಟ್ಟು ಹೋಗ್ಲಿ ಅದು.
ಹಾ, ಪ್ಲೈನ್ ಇರಲಿ, ಬಿದ್ದು ಹೋಗ್ಲಿ ಆಚೆ.
ಇಲ್ಲದ್ರೆ ಇದು ಕೂಡ ಹಾಳಾಗ್ತದೆ, ಬಹಳ ಎದ್ದು ನುಗ್ಗಿ ಇದು ಆಗಿ ಮಾಡ್ತದೆ.
ಇದಕ್ಕೆ ಪೂರ್ತಿ ಒಂದು ಲೈನ್ ಪೂರ್ತಿ ಅಲ್ಲಿವರೆಗೆ, ಎಲ್ಲಿ ನೀವು ಡಾಮರ್ ತೆಗ್ದಿದ್ದೀರಲ್ಲ ಅಲ್ಲಿವರೆಗೂ ಒಂದು ಲೈನ್ ಪೂರ್ತಿ ಜಲ್ಲಿ ಹಾಕಿ ಸೆಟ್ ಮಾಡಬೇಕು. ನೀವು ನಾಳೆ ಬೆಳಗಿನ ಬೆಳಗಿನ ಕ್ಯಾಲ್ಕುಲೇಷನ್ ಮಾಡ್ಬೇಕು ಎಷ್ಟು ಲೋಡ್ ಬೇಕಾಗತ್ತೆ ಜಲ್ಲಿ ಅಂತೇಳಿ. ಈ ಕಡೆದಕ್ಕೂ ಬೇರೆ ಒಂದ್ ಎರಡು ಮೂರು ಲಾರಿ ಎಷ್ಟು ಬೇಕೋ ಅಷ್ಟು ಇದಕ್ಕೆ ಈ ಕಡೆ ಈ ಕಡೆಗೆ ಬಿಟ್ಟು ಆ ಕಡೆಗೆ ಎರಡು ಪಾರ್ಟಿಷನ್ ಮಾಡಿಬಿಟ್ಟು ಬಿಡ್ಬೇಕು. ಮತ್ತೆ ನನಗೆ ನಾಳೆ ಸಂಜೆ ದುಡ್ಡಿಲ್ಲ, ನನಗೆ ದುಡ್ಡು ಬಂದು.
ಈ ಜ ಇದನ್ನೆಲ್ಲವನ್ನು ತೆಗಿ ತೆಗೆಸಿ ಇದನ್ನು ಯಾವುದು ಇಲ್ಲೆಲ್ಲ ಮಕ್ಕಳು ನಿಲ್ಲು ನಿಲ್ಲುವಂಥದ್ದು ಇದು ನೋಡಿ. ಇದನ್ನೆಲ್ಲವನ್ನು ಈಗ ಕ್ಲೀನ್ ಮಾಡ್ಬೇಕು ನೀವು. ನಾಳೆ ನಾಳೆ ನೀಟಾಗಿ ತೆಗಿಸ್ಬೇಕೆಲ್ಲ. ಇದು ಇದು ಬಸ್, ನಾನು ನಮ್ ಬಸ್ ಬೇ ಬೇಕು ಅಂತ ಹೇಳಿ ನಿಮ್ಮನ್ನ ಮೊನ್ನೆ ಫೋರ್ಸ್ ಮಾಡಿ ಇದನ್ನು ಮಾಡಿ ಅಂತ ಕೇಳಿದ್ ನಾನು. ಬಸ್ ಬೇ ಇಲ್ಲಿ ಆಗ್ತದಾ?
ವಾಣಿ ಸ್ಕೂಲ್ ಬಸ್ ಇದ್ರ ಮೇಲೆ ಬರ್ತದೆ.
ಲ್ಯಾಂಡ್ ಮಕ್ಕಳು ಇದರಲ್ಲಿ ಮೇಲಂದ ಬೆಟ್ಟಿಗೆ ಹೋಗೋ ಮಕ್ಕಳು ಇದನ್ನು ನಡ್ಕೊಂಡು ಹೋಗುವಾಗೆ ಆಗ್ಬೇಕು.
ಇದು ಈ ಕೆಳಗಡೆ ಮಾಡ್ತೀವಿ, ಇದೇ ಬೆಸ್ಟ್ ಅಲ್ಲ.
ಆಯ್ತು, ನೀವು ಕೆಳಗಡೆನೆ ಮಾಡಿ ಇದನ್ನು ಕಂಪ್ಲೀಟ್ ತೆಗೆದು ಮಕ್ಕಳು ಇಲ್ಲಿಂದ ನಡ್ಕೊಂಡು ಹೋಗುವಾಗೆ ಮಾಡಿದ್ರೆ ಮಾತ್ರ ಅದಕ್ಕೆ ಇದಾಗ್ತದೆ.
ಬಗ್ಗೆ ನಿಲ್ಲುಗಾಗ ಹೌದು
ಈ ಕಡೆ ಒಂದು ಕ್ಲಿಯರ್ ಸರ್, ಇದೆಲ್ಲ ಕ್ಲಿಯರ್.
ಇದು ಕ್ಲಿಯರ್ ಆಯ್ತು ಸರ್. ಇದು ಈ ವೆಹಿಕಲ್ ಬರ್ತಾ
ಆ ಕಡೆ ಅದು ಓಕೆ, ಬಟ್ ಇದನ್ನು ತೆಗೆದು ಇದನ್ನು ನೀಟಾಗಿ ಮಾಡ್ಕೊಡ್ಬೇಕು.
ನೀಟಾಗಿ ಮಾಡಿ. ಇಲ್ಲಿ ಡ್ರೈನ್ ಹೇಗೆ ಕ್ಲಿಯರ್ ಉಂಟು ಟಾಪ್, ಇದನ್ನು ಕೂಡ ಅಷ್ಟೇ ಕ್ಲಿಯರ್ ಮಾಡಿ ಅಲ್ಲ.
ಹೌದೌದು, ಒಂದು ಕಡೆ ಮಾಡೋದು.
ಇದು ರಾಡ್ ಗೀಡ್ ಎಲ್ಲ ಉಂಟು, ಎಲ್ಲ ಕಿತ್ತಿದೆ. ಮೇನ್ಲಿ ಸ್ಕೂಲ್ಸ್ ಕಾಲೇಜಸ್ ಇರುವಲ್ಲಿ ಮಾಡಬೇಕು ಇದು. ಅಲ್ಲಿ ಕೂಡ ನೀರು ನಿಂತು ಅಲ್ಲಿ ಅಟ್ಲೀಸ್ಟ್ ಈ ಡ್ರೈನಿಗೆ ನೀರು ಬರುವಾಗ ಹೋಲ್ ಮಾಡಿ ಕೊಡಿ.
ಅಣ್ಣ, ಈಗ ಈ ಈ ಕಡೆಗೆ ಯಾರು ನೋಡೋದು? ನಿಮ್ಮ ಆ ಕಡೆಗೆ ಅವ್ರು ನೋಡುತ್ತಾರೆ ಅಂತ ಆಯ್ತು.
ಮಹೇಶ್.
ಹೌದು ಸರ್, ಈ ಕಡೆಯಿಂದ ಮಹೇಶ್.
ಇಲ್ಲಿಂದ ನಾಳೆ ನೀವು ಇಲ್ಲಿಂದ ನೀವು ಶುರು ಮಾಡಿ, ಅಲ್ಲಿವರೆಗೆ ಗುರುವಾಯನಕೆರೆವರೆಗೆ ನಿಮ್ದು ಕೆಲಸ, ಅಲ್ಲಿಂದ ಶುರು. ಅದಕ್ಕೆ ನೀವು ಒಂದು ಮೂರ್ನಾಲ್ಕು ಫೀಟು ಇಲ್ಲಿ ಹಾಕಿ ಸೈಡಿಗೆ ಟಚ್ ಮಾಡಬಾರ್ದು. ಈ ಸೈಡಿಗೆ
ಮಣ್ಣಿದೆ
ಈ ಸೈಡಿಗೆ ಟಚ್ ಮಾಡಬಾರ್ದು. ಇನ್ನು ಒಂದು ಫೀಟು ಬಿಟ್ಟು ಬಿಟ್ಟೆ ನೀವು ಒಂದು ಮೂರು ಮೂರು ಫೀಟು ನೀವು ಹೈಟ್ ಜಲ್ಲಿ ಹಾಕಿದ್ರೆ ಸೆಟ್ ಆಗಿ ಕೂತ್ಕೊಳ್ತದೆ.
ಬ್ಯಾಗ್ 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 ಹಾಕ್ತೀವಿ, ಪ್ಯಾಕ್ ಮಾಡ್ತೀವಿ ಸೆಟ್.
ಬ್ಯಾಗ್ ಹಾಕ್ಬೇಕು, ಸೆಟ್ ಆಗಿ ಸ್ವಲ್ಪ ಆಚೆಗೆ ಸ್ಲೋಪ್ ಸ್ಲೋಪ್ ಸ್ಲೋಪ್.
ಅಲ್ಲಿ ಇಲ್ಲಿ ವಿಡ್ತ್ ಉಂಟಲ್ಲ, ವಿಡ್ತ್ ಇಲ್ಲದಿದ್ರೆ ಡ್ರೈನ್ ತೆಗೀರಿ ಇನ್ನೊಂದು ಬೇಕಾದ್ರೆ. ಆ ನಿಮ್ಗೆ ಅಲ್ಲಿವರೆಗೆ ಹೋಗ್ಲಿಕ್ಕೆ ಆಗದಿದ್ರೆ ಸ್ವಲ್ಪ ಡ್ರೈನ್ ಡೀಪ್ ಮಾಡಿ ಕೊಟ್ ಕೊಟ್ಕೊಂಡು ಹೋಗಿ. ಇಲ್ಲಿ ವಿಡ್ತ್ ಉಂಟಲ್ಲ, ಹೌದಾ?
ಅಲ್ಲ, ಅಲ್ಲಿ ಅಲ್ಲಿ ಉಂಟು ಡ್ರೈನ್ ಉಂಟು, ಅದನ್ನು ವಿಡ್ತ್ ಮಾಡಿದ್ರೆ ಅದು.
ಅದು ನೀರೇ ಹೋಗ್ತದಲ್ಲ ಸರ್. नहीं होगा।
ಏ ಕಿಧರ್ ಜಾನ ಹೈ? ಎಲ್ಲಿ ಹೋಗುದ್ರಿ ಈಗ ನೀವು?
ಪ್ರತಿ ರೋಡ್
ಮಾಡ್ಬೇಕಂದ್ರೆ ಮಾಡ್ಬೇಕಂದ್ರೆ ಯಾವಾಗ ಮಾಡೋದು? महेश, ये इधर लास्ट में एक ट्रेंच करके नीचे तक लेके जाना है, ठीक है?
ओके ठीक है, ओके
और वो उस साइड पूरा जल्ली जल्ली डालना है।
जी जी
जल्ली डालने के पहले थोड़ा अर्थ का वो एक रो नहीं नहीं वो
रोलिंग करना,
कटिंग
कटिंग करना है, वो आधा इंच
बी बी से कटिंग करके डाउन करके उसके बाद
डाउन करके ही ले ले करना है।
ಎಲ್ಲ ಹಾಕಿದೀವಿ ಸರ್, ಮುಂದಿಂದ ಹಾಕಿದೀವಿ, ಆ ಥರನೇ ಮಾಡಿ ಇನ್ನು ಆ ಕಡೆಯಿಂದ.
हाँ, इस साइड से थोड़ा उस साइड तक वो ड्रेन है ना, ड्रेन तक थोड़ा डाउन स्ट्रीम रहना चाहिए।
ओके
वो साइड में वो रास्ता में पानी गिरता है ना, वो थोड़ा
हम्म स्लोप करके पानी दोनों तरफ हम्म वो ऑलरेडी एग्जिस्टिंग ड्रेन है।
चैम्बर रखेगा। उधर डिब्रिस है ना, वो सब निकलना है।
ऑलरेडी ड्रेन है ना, उसको उसके लिए उसके लिए मैच करो उसको।
हाँ है सर।
पानी सब उधर जाना है। उधर आपका देखो ये हाइट है, वो डाउन है।
एक्चुअली सर कल हम बराबर के फीट डाउन में इसलिए तीन तीन फीट चार फीट डालना है।
क्यों किया, क्यों हो रहा है बताओ।
उस तरफ भी ऐसा ही करना है।
डंपर को लोड करो, मिट्टी फिर से गिरता है, फिर से चौक होता है, ऐसा ही होगा, खराब होगा रास्ता। ಆಲ್ರೆಡಿ ಹೈಟ್ ಡ್ರೈನೇಜ್ ಇಷ್ಟಿಲ್ಲ, ಅದು ಆಟೋಮೆಟಿಕ್ ಹೋಗ್ಬೋದು.
ಅದು ಆಟೋಮೆಟಿಕ್ ಹೋಗುತ್ತೆ.
ಮೋರಿ ಇದೆ, ಈ ಈ ಪಾಯಿಂಟ್ ಮೋರಿ ಇದೆ ಸರ್.
ಅದು ಆಚೆ ಹೋಗ್ತದೆ ಸರ್ ಅದು.
ಅಲ್ಲಿಂದ ವಾಟರ್ ಈ ಕಡೆ ಬರ್ತದೆ ಸರ್, ಮೋರಿಗೆ ಬರ್ತದೆ.
ಅಲ್ಲಿಂದ ಈ ಕಡೆ ಕೊಡಬೇಕು, ಆ ಕಡೆಯಿಂದ ಈ ಕಡೆ ಕೊಡಬೇಕು, ಕ್ರಾಸ್ ಡ್ರೈನ್ಸ್ ಕೊಡಬೇಕು.
ಹಾ, ಹಾಗೆ ಈ ಕಡೆಗೆ ಕ್ರಾಸ್
ಅಲ್ಲಿಗೆ ಒಂದು ಮೋರಿ ಬೇಕಾಗ್ತದೆ. ನೀವು ಮತ್ತೆ ಅದನ್ನು ಅದೇನಾಗ್ಬೋದು ಟರ್ನ್ ಮಾಡಿ ಏನಾದ್ರೂ ಮಾಡಿ ಕೆಳಗಿನವರೆಗೆ ನೀವು ನೀಟಾಗಿ ಆ ಚರಂಡಿಗೆ ಬಿಡಬೇಕು.
ಟರ್ನ್ ಮಾಡ್ತೀವಿ, ಅಲ್ಲಿಂದ ಟರ್ನ್ ಮಾಡಿ
ಅಲ್ಲಿ ಒಂದು ಆಸ್ಫಾಲ್ಟ್ ಇದೇನೋ ಇದು ಹಾಕ್ಬೇಕು, ಅಲ್ಲಿ ಡ್ರೈ ಮಿಕ್ಸ್ ಹಾಕಿ ಅಲ್ಲಿ ಮೇಲೆ.
ಡ್ರೈ ಮಿಕ್ಸ್
ಮುನ್ನೂರು ಹಾಕ್ಬೇಕು.
ಸಾಕಾಗಿದೆ.
ವಾಸ
ಇಲ್ಲಿ ಪೈಪ್ ಇದೆ,
ಇದು
ಚೆನ್ನಾಗಿ
ಇಲ್ಲಿ ಪೈಪ್ ಇದೆ ಸರ್, ಆ ಕಲ್ವರ್ಟ್ಗೆ ಹೋಗುತ್ತೆ.
ಸ್ವಲ್ಪ ಹಾಕಿದೆ
ಅಲ್ಲ, ಇಲ್ಲಿ ಸಮಸ್ಯೆ ಏನಂದ್ರೆ ನಿಮ್ ಸಮಸ್ಯೆ ಏನಂದ್ರೆ ನೀವು ಅಲ್ಲಿ ಅಲ್ಲಿಂದ ಇನ್ನೂ ಡೆಪ್ ಡೀಪ್ ಮಾಡಬೇಕು.
ಡೆಪ್ತ್
ಈ ಲೆವೆಲ್ಗೆ ಡೀಪ್ ಮಾಡಿ ಅದನ್ನ ನೀರನ್ನು ಈ ಕಡೆ ಕೊಡಬೇಕು. ಮತ್ತೆ ಅಲ್ಲಿ ನಿಮ್ದು ಎರಡು ಫೀಟ್ ಹೈಟ್ ಮಾಡಬೇಕು. ಜಲ್ಲಿ ಹಾಕಿ ಎರಡು ಫೀಟ್ ಹೈಟ್ ಮಾಡಿದ್ರೆ ಆಲ್ಮೋಸ್ಟ್ ನಿಮ್ಮ ನೀರು ಸ್ವಲ್ಪ ಆ ಕಡೆ ಹೈಟ್ ಮಾಡಿ ಸ್ವಲ್ಪ ಈ ಕಡೆ ಇದು ಮಾಡಿದ್ರೆ ನೀವು ಈ ಕಡೆ ನೀರು ಬರ್ತದೆ.
ಕ್ಯಾಂಬರ್ ರಾತ್ರಿ ಹೋಗ್ಲಿ ಎಮ್ ಎಲ್ ಎ ನಿಂತು ತಿರುಗ್ತಾರೆ ಅಂತ ಕೇಳಿದ್ರು.
<laughs>
BJP M L A sir.
Very good sir, thank you.
कभी आए इधर?
अभी जस्ट आया
जस्ट आया क्या इधर गुजरात में?
मोरबी।
तो कनेक्टिविटी करना है उधर से पूरा, शायद उधर से रहता है, उसको।
सर वो ये वही इसी तरफ रहता है, उसको कनेक्ट करना है, ठीक है। और उधर उधर देखो, उधर डाउन डाउन है, उधर हाइट करना है। उधर से उधर तक पूरा जल्ली डाल के ग्रेडिंग करके रोलर भी डालना है। ವೈಬ್ರೇಟ್ ವೈಬ್ರೇಟ್ ಹಾಕಿ ಹಾಕಿ ಕೊಟ್ಟಿದ್ದೀವಿ, ವೈಬ್ರೇಟ್ ಹಾಕಿ ಮಾಡಿದ್ರೆ
ಸ್ವಲ್ಪ ಇದೆ ಅಲ್ಲಿ ಸೈಡ್
ಫಾರೆಸ್ಟ್ ಇಂದ ಆಚೆ ಸ್ವಲ್ಪ
ಓ ಅಲ್ಲಿ
ಹಾಂ, ಅದು ಮಾಡಿ
ಮಾಡಿದ್ವಿ ಸರ್ ಡ್ರೈನೇಜ್.
ಅದೇ ಇಲ್ಲಿ ಇದಕ್ಕೂ ಡ್ರೈನ್ ಮಾಡ್ಬೇಕು.
ಇದು ಸ್ವಲ್ಪ ಕಂಜೆಸ್ಟೆಡ್ ಆಗುತ್ತೆ ಫಾರೆಸ್ಟ್ ಒಳಗೆ.
ಏನಿದ್ರು ನೀರು ಮತ್ತೆ ರೋಡಿಗೆ ಬರ್ತದ?
ಇಲ್ಲ ಸರ್, ಅದನ್ನೇ ಮಾಡ್ತಾರೆ.
ಚಿಕ್ಕ ಬಕೆಟ್ ಹಾಕಿ ಮಾಡ್ತೀವಿ.
ಚಿಕ್ಕ ಬಕೆಟ್ ಆದ್ರೂ ಹಾಕಿ ಅಲ್ಲಿ ಅಲ್ಲಿವರೆಗೆ ಕೊಡ್ಬೇಕು.
ಹೌದು.
ಇದನ್ನ ಒಂದ್ ಎರಡು ಫೀಟ್ ಹೈಟ್ ಮಾಡಿ ಸೆಟ್ ಮಾಡ್ಬೇಕು. ನೋಡಿ ಇಲ್ಲಿ ಇದಕ್ಕೆ ಡ್ರೈನ್ ಮಾಡ್ಬೇಕು. ಅದು ನೀವು ಇದನ್ನು ಅದು ರಿಮೂವ್ ಮಾಡಿ ಇದಕ್ಕೆ ಇನ್ನು ಇನ್ನೊಂದು ಲೇಯರ್ ಅಂತ ಹೇಳಿದ್ರೆ ತೆಳುವಲ್ಲ, ಗಟ್ಟಿಯಾಗಿ ಒಂದು ಲೇಯರ್ ಇದಕ್ಕೆ ಪೂರ್ತಿ ಅಲ್ಲಿವರೆಗೆ ಜಲ್ಲಿ ನಾಳೆ ಹಾಕ್ಬೇಕು ಹಾಕ್ಬೇಕು ರೋಲ್ ಮಾಡ್ಬೇಕು, ಸೆಟ್ ಮಾಡ್ಬೇಕು.
ಇದೆಲ್ಲ ಮಣ್ಣು ರಿಮೂವ್ ಮಾಡ್ತೀವಿ. ಇನ್ನೊಂದು ಲೇಯರ್ ಇನ್ನೊಂದು ಲೇಯರ್ ಹಾಕಿ. ಹಾಂ ಹೌದು ಹೌದು.
ಅದಕ್ಕೆ ನೀವು ಆ ಡ್ರೈನ್ ಅನ್ನು ಸ್ವಲ್ಪ ಅಗಲ ಮಾಡಿ ಚೆಕ್ ಇದು ಕೊಡ್ಬೇಕು, ಕ್ರಾಸ್ ಡ್ರೈನ್ ಕೊಡ್ಬೇಕು.
ಹ್ಞೂ ಹ್ಞೂ ಕ್ರಾಸ್ ಡ್ರೈನ್
ಹಾಗೆ ಇದನ್ನು ಸ್ವಲ್ಪ ಸ್ಲೋಪ್ ಸ್ಲೋಪ್ ಈ ಕಡೆ ಮಾಡಿ ಬಿಡ್ಬೇಕು ನೀವು.
ಹೌದು, ಕ್ಯಾಂಬರ್ ಮೇಂಟೈನ್ ಮಾಡ್ತೀವಿ. ನಮ್ಮ ಪ್ಲಾನ್ ಇದೆ ಸರ್. ಇಲ್ಲಿ ಒಂದು ಟ್ರಾಫಿಕ್, ಅಲ್ಲಿ ಒಂದು ಟ್ರಾಫಿಕ್ ಬಿಟ್ಬಿಡ್ತೀವಿ. ಮೇಲೆ ಒಂದು
ನೋಡಿ ಎಲ್ಲಿ ಹೋಗ್ತಾ ಉಂಟು ನೋಡಿ, ಅಲ್ಲಿ ಹೋಗ್ತಾ ಉಂಟು.
ಇಲ್ಲಿ ಒಂದು ಚಾನಲ್ ಇದೆ ಸರ್, ಈ ರೈಟ್ ಸೈಡ್ ಒಂದು ಚಾನಲ್ ಇದೆ.
ಅದಕ್ಕೆ ಹೋಗಿ ಇದನ್ನು ಕನೆಕ್ಟ್ ಮಾಡಿ.
ಕಲ್ಬಟ್ಟೆ, ಹಾ, ಕಲ್ಬಟ್ಟೆಯಿಂದ ಈ ಕಡೆ ಬಿಟ್ಟಿದ್ದೀವಿ ವಾಟರ್.
ಹಾ ಹಾ
ಇದು ಮಾತ್ರ ಟ್ರೆಂಚ್ ಮಾಡಬೇಕು.
ಅಲ್ಲ, ಇದು ಇದು ಎಂತ ಗೊತ್ತು, ನೀವು ಹಾಕಿದ ಮಣ್ಣು ಆಲ್ರೆಡಿ ಎತ್ತರ ಉಂಟು, ಅದನ್ನೆಲ್ಲ ತೆಗೆದು ಡೆಬ್ರಿಸ್ ಅನ್ನು ತೆಗೀರಿ ಆಚೆ ದೂಡಿ, ಅದನ್ನು ದೂಡಿ.
ಹಾ ಹಾ ಹಾ
ಏ ಭದ್ರಂ, ಡೀಪ್ ಆಗ್ಬೇಕು ಡ್ರೈನ್, ಡೀಪ್ ಸರಿ ಕೇಳಿಸ್ಕೊಳ್ಳಿ, ಡೀಪ್ ಆಗ್ಬೇಕು, ನೀರ್ ಅದ್ರಲ್ಲಿ ಹೋಗ್ಬೇಕು.
ಹಾ ಹಾ
ಸರಿ,
ನಿಮ್ದು ರೋಡ್ ಅಲ್ಲಿ ನೀರೇ ಉಳಿಬಾರ್ದು, ಹಾಗೆ ಅದ್ರಲ್ಲಿ ಹೋಗ್ಬೇಕು. ನೀವು ಡೀಪ್ ಮಾಡಿ ಟ್ರೆಂಚ್ ಹೊಡೀರಿ,
ಇಲ್ಲಿ ನಿಮಗೆ ಒಂದು ನೆನಪಿರ್ಲಿ ಇವ್ರೆ, ನೀರು ನಮ್ಮಲ್ಲಿ ರೋಡಲ್ಲಿ ನಿಂತಿತ್ತ ಅಥವಾ ಸೈಡ್ ಅಲ್ಲಿ ಡ್ರೈನ್ ಇಲ್ವಾ, ನೀರೆಲ್ಲ ರೋಡಲ್ಲಿ.
ಡ್ಯಾಮೇಜ್ ಆಗುತ್ತೆ.
ಡ್ರೈನ್ ನೀವು ಎಷ್ಟು ಡೆಪ್ತ್ ಕೊಡ್ತೀರಿ ಅಷ್ಟು ನೀರು ನೀರು ರೋಡಿಂದ ನೀರು ಹೊರಗಡೆ ಹೋಗ್ತದೆ.
ಅಷ್ಟು ನೀರು ಹೋಗ್ತದೆ.
ರೋಡಿಂದ ನೀರು ಹೊರಗಡೆ ಹೋದ್ರೆ ನೀವೇನ್ ಬೇಕಾದ್ರೂ ಜಲ್ಲಿ ಹಾಕಿ ಅದು ಹಾರ್ಡ್ ಆಗಿರ್ತದೆ.
ಅಲ್ಲ, ಇಲ್ಲಿ ಇಲ್ಲಿ ಸ್ವಲ್ಪ ನೋಡಿ ಅದು. ಅಲ್ಲ, ಇಲ್ಲಿ ಕೂಡ ಅವರು ಅವ್ರು ತೆಗಿಲಿಲ್ಲ. ಇದು ಆಕ್ಚುಲಿ ಇಲ್ಲಿ ತುಂಬಾ ವರ್ಕ್ ಮಾಡಿದ್ದಾರೆ ಮಾತ್ರ. ಆ ಸೈಡ್ ಅಲ್ಲಿ ಪೂರ ಎತ್ತರ ಎತ್ತರ ಇಟ್ಟಿದ್ದಾರೆ. ನಮ್ಗೆ ಎಲ್ಲಿ ಹೋಗ್ತದೆ ನೀರು? ಲಾಸ್ಟ್ ಟೈಮ್ ಅವ್ರದ್ದು ಕೂಡ ಇದೆ ಖಾಲಿ ಗೇಟಲ್ಲಿ ತೋರಿಸಿದ್ದಾರೆ.
ಇದನ್ನು ಕಂಪ್ಲೀಟ್ ಇದೆ. ಈ ಒಂದು ಅಲ್ಲಿವರೆಗೆ
ಅದೆಲ್ಲ ಕಟ್ ಮಾಡಿ ಕ್ರಾಸ್ ಡ್ರೈನ್ ಬೇಡ ರೀ, ಒಂದು ಶೋಲ್ಡರ್ ಮಾಡಿ ಲೆವೆಲ್ ಮಾಡಿ ಬಿಡಿ, ಯಾರು ಇಡಬೇಡಿ.
ಯಾವುದು
ಕ್ರಾಸ್ ಡ್ರೈನ್ ಶೋಲ್ಡರ್ ಅಲ್ಲಿ ಕೂಡ ಮಾಡಿ.
ಗಾಡಿ ತಗೊಳ್ಳಿ ಅಲ್ಲಿ. ನಿಮಗೆ ಒಂದು ವಿಷಯ ಹೇಳ್ತೀನಿ, ಇದಕ್ಕೆ ಇಲ್ಲಿ ಹಾಕ್ಬೇಕು.
ಲೂಸ್ ಸಾಯಿಲ್ ಎಲ್ಲ ತೆಗ್ದು.
ಅಲ್ಲಿಂದ ಅಲ್ಲಿಂದ ಈ ಮೇಲಿನ ಅಪ್ಪರ್ ಪೋರ್ಷನ್ ಅಲ್ಲೂ ನೀವು ಫುಲ್ ಜಲ್ಲಿ ಒಂದು ಲೇಯರ್ ಹಾಕಿ ಇದನ್ನು ನೋಡಿ, ಇಲ್ಲಿ ಆ ಕಡೆ ನೀರು ಈ ಕಡೆ ಬರುದಿಲ್ಲ. ನೀವು ಅಲ್ಲಿ ಇದು ತೆಗೆದ್ರೆ ಡ್ರೈನ್ ತೆಗೆದ ನಂತರ ಇದನ್ನು ಹೈಟ್ ಮಾಡಿ ಸೈಡ್ ಇದನ್ನು ತೆಗೆದು ಕಂಪ್ಲೀಟ್ ಡ್ರೈನ್ ಆಚೆ ಹೋಗ್ಬೇಕು, ನೀರು ಆಚೆ ಹೋಗ್ಬೇಕು. ಇಲ್ಲಿ
ಈ ಕನೆಕ್ಟಿವಿಟಿ ಪೈಪ್ ಇದೆ, ಇಲ್ಲಿಂದ ಅಲ್ಲಿ ಕನೆಕ್ಟ್ ಮಾಡಿ.
ಈ ಅಲ್ಲಿವರೆಗೆ ಪೂರ್ತಿ ನೀರು ಇದರಲ್ಲೇ ಹೋಗ್ತಾ ಇದೆ.
ಹೌದು
ಇದನ್ನು ಈ ಕನೆಕ್ಟಿಂಗ್ ಅನ್ನು ಕರೆಕ್ಟ್ ಜೆಸಿಬಿ ಮಾಡಿ ಸೆಟ್ ಮಾಡಿ ಮಾಡಬೇಕು.
ಹೌದು.
ಇದಕ್ಕೆ ನೀವು ಆ, ಇದು ಯಾಕೆ ಹೊಂಡ ಬಿದ್ದಿದೆ ಗೊತ್ತಾಯ್ತಾ ನಿಮಗೆ? ಇಲ್ಲಿ ನಿಮ್ಮ ನೀವು ಹಾಕಿದ ಜಲ್ಲಿ ಕಡಿಮೆ ಆಗಿದೆ. ಇದಕ್ಕೆ ನೀವು ಥಿಕ್ನೆಸ್ ಅನ್ನು ಇಲ್ಲಿಂದ ಅಲ್ಲಿವರೆಗೆ ಜಲ್ಲಿ ಹಾಕ್ಬೇಕು. ಆಮೇಲೆ ಇದು ಯಾವುದು ಗ್ರೇಡರ್ ಅಲ್ಲಿ ಲೆವೆಲ್ ಮಾಡ್ಬೇಕು, ಇದನ್ನು ಕಂಪ್ಲೀಟ್ ಆಗಿ ಲೆವೆಲ್.
ರ್ಯಾಂಪ್ ಎಲ್ಲ ಇದೆ.
ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ನೋಡಿ, ಅಲ್ಲಿ ಯಾಕಿದೆ ಹೇಳಿ, ನೀರು ನಿಲ್ಲುವುದಿಲ್ಲ ಅಲ್ಲಿ.
ಹೌದು ಹೌದು.
ಸಾಲಿಡ್ ಯಾಕಿದೆ? ನೀರು ನಿಲ್ಲುವುದಿಲ್ಲ, ನೀರು ಕಂಪ್ಲೀಟ್ ಅದಕ್ಕೆ ಇಳೀತದೆ. ಆ ಕಾರಣಕ್ಕೋಸ್ಕರ ಅದು ಸಾಲಿಡ್ ಇದೆ. ನೀವು ಜಲ್ಲಿ ಉಂಟಲ್ಲ ನಿಮ್ಮ ಹತ್ರ, ನಾಳೆಗೆ ನಾಳೆಗೆ ನಾನು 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 ಇಲ್ಲಿ ಬಂದು ಕೂತ್ಕೊಳ್ತೇನೆ. ನಾನು ಜಲ್ಲಿ ಇಲ್ಲ ಅಂತ ನನ್ನ ಹತ್ರ ಕತೆ ಹೇಳಲಿಕ್ಕೆ ಹೋಗ್ಬೇಡಿ ಮಾತ್ರ.
ಇದನ್ನೆಲ್ಲ ಡೌನ್ ಮಾಡಿ.
ಇದು ನೋಡಿ ಇಲ್ಲಿ ಇಲ್ಲಿ ಕಂಪ್ಲೀಟ್ ಇಲ್ಲಿಂದ ಆಚೆಗೆ ನೀರು ಪಾಸ್ ಆಗ್ಬೇಕು.
ಆಯ್ತು ಆಯ್ತು.
ಇದಕ್ಕೆ ಇಲ್ಲಿಂದ ಈಚೆ ಪಾಸ್ ಆದ್ರೆ ಇಲ್ಲಿಂದ ಆದ್ರೆ ಗಾಡಿಯ ಸ್ಪೀಡ್ ಕಡಿಮೆ ಆಗತ್ತೆ, ಬ್ಲಾಕ್ ಆಗ್ಲಿಕ್ಕೆ ಹೋಗ್ತದೆ. ನೋಡಿ ಇದು ಇದು ಇದಕ್ಕೆ ಇದಕ್ಕೆ ಹೋಗ್ತಾ ಇರೋದು ಈಗ ಅದು. ನೀವು ಅದಕ್ಕೆ ನಾನು ಹೇಳಿದ್ದು ನೋಡಿ, ಅದನ್ನು ತೆಗೀರಿ, ಅದನ್ನು ತೆಗೆದು ಅಲ್ಲಿಂದ ಇಲ್ಲಿಗೆ ಡ್ರೈನ್ ಕನೆಕ್ಟ್ ಮಾಡಿ ಕೊಡಿ ಡೈರೆಕ್ಟ್. ನೋಡಿ ಇಲ್ಲಿ ಹೇಗೂ ಈಗ ಅದಕ್ಕೆ ಹೋಗ್ತಾ ಇದೆ. ನೀವು ಜಾಸ್ತಿ ಮಾಡಿದ್ರೆ ಇದೀಗ ಇಲ್ಲಿಂದ ಕೊರ್ದು ಇದು ಮತ್ತೆ ಕುಸೀತದೆ.
ಇದು ಟೈಟ್ ಮಾಡಿ.
ಅಲ್ಲಿಂದ ಡೈರೆಕ್ಟ್ ಸ್ಟ್ರೈಟ್ ಮಾಡ್ಬೇಕು ಮಹೇಶ್.